ಹಾಯ್ ಗೈಸ್, ಸೋಲುತ್ತಿದೆ ಮನಸ್ಸು ಏಕೋ ನಿನ್ನೆಡೆಗೆ ಮುಂದುವರೆದ ಐದನೇ ಭಾಗ. ಅನಯನನ್ನು ಅಜಿತ್ ಅವರು ಪರಿಚಯಿಸಿ ಮೀಟಿಂಗ್ ರೂಮ್ನಿಂದ ಅನಯ, ಅಜಿತ್ ಮತ್ತು ಅಮೃತ ಆಚೆ ಬರುತ್ತಾರೆ. ಅಷ್ಟರಲ್ಲಿಯೇ ಕೃಷ್ಣಮೂರ್ತಿಯವರು ಅವರ ಬಳಿ ಬರುತ್ತಾರೆ. ಏ ಅಜಿತ್, ನೀವೆಲ್ಲ ಮೀಟಿಂಗ್ ರೂಮ್ನತ್ರ ಏನು ಮಾಡ್ತಿದ್ದೀರಾ ಎಂದು ಕೇಳುತ್ತಾರೆ. ಏಕೆಂದರೆ ಅವರಿಗೂ ಗೊತ್ತಿಲ್ಲ ಇಂದು ಅನಯನನ್ನು ನ್ಯೂ ಬಾಸ್ ಆಗಿ ನೇಮಿಸುವ ಸಲುವಾಗಿ ಅಜಿತ್ ಅವರು ಆಫೀಸ್ಗೆ ಕರೆದುಕೊಂಡು ಬಂದರು ಎಂದು. ಅವರು ಅಂದುಕೊಂಡಿದ್ದರು ಏನೋ ಬಂದು ಸುಮ್ಮನೆ ಆಫೀಸ್ ವಿಸಿಟ್ ಮಾಡಿ ನೋಡಿಕೊಂಡು ಹೋಗುವ ಸಲುವಾಗಿ ಬಂದಿರುವುದು ಎಂದು. ಆದರೆ ಅವರಿಗೆ ಅರಿವಿಲ್ಲ, Ajit already Anaya new boss ಎಂದು ಫುಲ್ ಆಫೀಸ್ಗೆ ಅನೌನ್ಸ್ ಮಾಡಿರುವುದು. ಅಜಿತ್ ಅವರು ಕೃಷ್ಣಮೂರ್ತಿ ಅವರನ್ನು ಕರೆದುಕೊಂಡು ಸಿಇಒ ಆಫೀಸ್ನತ್ತ ಹೆಜ್ಜೆ ಹಾಕುತ್ತಾ, ನೋಡು ಕೃಷ್ಣಮೂರ್ತಿ, ಇಂದು ನಾನು ಅನಯನ ನ್ಯೂ ಬಾಸ್ ಎಂದು ಫುಲ್ ಆಫೀಸ್ಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇನ್ನು ಮುಂದೆ ಅವಳೇ ಪೂರ್ತಿ ಆಫೀಸ್ ಜವಾಬ್ದಾರಿಯನ್ನು ನಿಭಾಯಿಸುತ್ತಾಳೆ ಎಂದು ಹೇಳುತ್ತಾರೆ. ಕೃಷ್ಣಮೂರ್ತಿ ಅವರು ಪಟ್ಟನೆ ಆಶ್ಚರ್ಯದಿಂದ ವಾಟ್ ಎಂದು ಸಣ್ಣದಾಗಿ ಚೀರುತ್ತಾರೆ. ನೀವು ಏನು ಹೇಳುತ್ತಿರುವುದು? ಅವಳಿನ್ನು ಚಿಕ್ಕ ಹುಡುಗಿ, ಕಾಲೇಜ್ಗೆ ಹೋಗೋದು ಬಿಟ್ಟು ಅವಳು ಆಫೀಸ್ ನೋಡ್ಕೊಳ್ಳೋಕೆ ಆಗುತ್ತಾ? ನಾನಿದ್ದೀನಲ್ಲ, ನಾನು ನೋಡ್ಕೊತೀನಿ ಎಂದು ಹೇಳುತ್ತಾರೆ. ಅಜಿತ್ ಅವರು, ಇಷ್ಟು ವರ್ಷ ನೀನು ನೋಡ್ಕೊಂಡಿದ್ದು ಸಾಕು ಕೃಷ್ಣಮೂರ್ತಿ, ಅವಳ ಜವಾಬ್ದಾರಿಯನ್ನು ಬೇರೆಯವರಿಗೆ ವಹಿಸಲು ನನಗೂ ಇಷ್ಟ ಇರಲಿಲ್ಲ. ಅವಳಿಗೆ ಮೆಚುರಿಟಿ ಬರುವವರೆಗೂ ನಿನಗೆ ವಹಿಸಿದ್ದು ಅಷ್ಟೇ. ಈಗ ಅವಳು ಮೇಜರ್, ಅವಳಿಗೆ ಅವಳ ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಹಕ್ಕಿದೆ. ಈ ಕಂಪನಿಯನ್ನು ನಿನಗೆ ನೋಡಿಕೊಳ್ಳಲು ವಹಿಸಿದಾಗ ಅವಳಿನ್ನೂ ಚಿಕ್ಕವಳು, ಅವಳಿಗೆ ಯಾವುದೇ ರೀತಿಯಾದ ಬಿಸಿನೆಸ್ ಬಗ್ಗೆ ಯಾವ ವಿಚಾರವೂ ಗೊತ್ತಿರಲಿಲ್ಲ. ಆದ ಕಾರಣ ಆ ಈ ಕಂಪನಿಯನ್ನು ನಾನೇ ನಿನಗೆ ನೋಡಿಕೊಳ್ಳಲು ಸಲುವಾಗಿ ವಹಿಸಿದ್ದೆ, ನೆನಪಿದೆ ತಾನೇ ನಿನಗೆ? ಆದ್ದರಿಂದ ಇವಾಗ ಅವಳಿಗೆ ಮೆಚುರಿಟಿ ಬಂದಿರುವ ಕಾರಣ ಅವಳು ಈ ಕಂಪನಿಯ ಜವಾಬ್ದಾರಿಯನ್ನು ನಿಭಾಯಿಸಲು ತಯಾರಾಗಿದ್ದಾಳೆ, ಅವಳು ಅವಳ ಕಂಪನಿ ನೋಡ್ಕೊತಾಳೆ ಎಂದು ಮುಖಕ್ಕೆ ಹೊಡೆದವರಂತೆ ಹೇಳಿ, ನಾವೀಗ ಹೊರಡಬೇಕು, ನಾಳೆ ಮಕ್ಕಳಿಗೆ ಕಾಲೇಜ್ಗೆ ಅಡ್ಮಿಷನ್ ಇದೆ ಎಂದು ಹೇಳಿ ಅಜಿತ್, ಅನಯ, ಅಮೃತ ಕಂಪನಿಯಿಂದ ತಮ್ಮ ಮನೆಯತ್ತ, ಅಂದರೆ ಅನಯಾಗೋಸ್ಕರವೇ ಅವಳ ತಂದೆ ತಾಯಿ ಬೆಂಗಳೂರಿನಲ್ಲೂ ಮನೆಯನ್ನು ಕದಿ ಖರೀದಿಸಿ ಅವಳ ಹೆಸರಿಗೆ ಮಾಡಿರುತ್ತಾರೆ. ಆ ಮನೆಯತ್ತ ತಮ್ಮ ಕಾರಿನಲ್ಲಿ ಕುಳಿತು ಹೋಗುತ್ತಾರೆ. ಇತ್ತ ಕೃಷ್ಣಮೂರ್ತಿ ಮಾತ್ರ ಬಾಲಸುಟ್ಟ ಬೆಕ್ಕಿನಂತೆ ಕ್ಯಾಬಿನಿನಲ್ಲಿ ಓಡಾಡುತ್ತಾ ನಮನ್ಗೆ ಫೋನ್ ಮಾಡಿ ಕ್ಯಾಬಿನ್ಗೆ ಬರಲು ಹೇಳುತ್ತಾನೆ. ಅತ್ತ ನಮನ್ ಕ್ಯಾಬಿನಿಗೆ ಬರುತ್ತಲೇ ನಮನ್ ಮೇಲೆ ಸಿಟ್ಟಿನಿಂದ ಕೂಗಾಡಲು ಶುರು ಮಾಡುತ್ತಾನೆ. ಮತ್ತೊಂದು ಕಡೆ ಮೀಟಿಂಗ್ ರೂಮ್ನಿಂದ ಆಚೆ ಬಂದ ಸ್ಟಾಫ್ಸ್ ಎಲ್ಲರೂ ಅನಯ ಬಗ್ಗೆ ಮಾತನಾಡುತ್ತಾ ಬರುತ್ತಿರುತ್ತಾರೆ. ಹುಡುಗಿಯರು ಅನಯ ಅಂದವನ್ನು ಕಂಡು ಮನದಲ್ಲೇ ಅಸೂಯೆ ಪಟ್ಟರೆ ಮತ್ತು ಸ್ವಲ್ಪ ಹುಡುಗಿಯರು ಅವಳ ಅಂದವನ್ನು ಹೊಗಳುತ್ತಾ, ವಾವ್, ನಮ್ಮ ನ್ಯೂ ಮ್ಯಾಮ್ ಎಷ್ಟು ಚೆನ್ನಾಗಿದ್ದಾರೆ ಅಲ್ವಾ, ಒಳ್ಳೆ ಫಿಲ್ಮ್ ಹೀರೋಯಿನ್ ಥರ ಇದ್ದಾರೆ ಎಂದು ಹೇಳುತ್ತಾರೆ.
ತನ್ಮಯ್ ಕೂಡ ಸಮಯ್ಗೆ, ನೋಡಿದ್ಯಾ ಮಗ, ನ್ಯೂ ಬಾಸ್ ಎಷ್ಟು ಚೆನ್ನಾಗಿದ್ದಾರೆ, ಆದರೆ ಅನಿಸುತ್ತೆ ಅವರಿನ್ನೂ ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ ಅಂತ, ಅವನನ್ನು ನೋಡಿದ್ರೆ ಹಾಗೆ ಅನಿಸುತ್ತೆ ಅಂತ ಸಮಯ್ಗೆ ತನ್ಮಯ್ ಹೇಳುತ್ತಾನೆ. ಅದನ್ನು ಬಿಟ್ಟು ಮತ್ತೆ ಸಹನಾ ಆವಾಗ ಹೇಳುತ್ತಾಳೆ, ಹಾಂ ನೋಡೋಕ್ಕೆ ಹಾಗೆ ಅನಿಸುತ್ತೆ, ಅವರು ಸೀರೆಯನ್ನು ಉಟ್ಟಿದಾಗ ಮೆಚುರಿಟಿ ಥರ ಬಂದಿರೋ ಹಾಗೆ ಕಾಣಿಸ್ತಾರೆ, ಬಟ್ ಅವ್ರ ಡ್ರೆಸ್ ಹಾಕಿದಾಗ ಅನಿಸುತ್ತೆ ಅವರಿನ್ನೂ ಚಿಕ್ಕ ಹುಡುಗಿ ಎಂದು ಅಂತ ಮಾತನಾಡುತ್ತಾ ಎಲ್ಲರೂ ತಮ್ಮ ತಮ್ಮ ಕ್ಯಾಬಿನ್ನತ್ತ ಹೋಗುತ್ತಾರೆ. ಸಮಯ್ ಮಾತ್ರ ಏನೊಂದು ಮಾತನಾಡದೆ, ಲೋ ಹೋಗೋ ನಿನ್ನ ಕೆಲಸ ನೋಡ್ಕೋ, ಅವರ ಏಜ್ ತಗೊಂಡು ನೀನೇನು ಮಾಡ್ತೀಯಾ ಎಂದು ಹೇಳಲು ಅದೇ ಸಮಯಕ್ಕೆ ರೂಹಿ ಅಲ್ಲಿಗೆ ಬರುತ್ತಾಳೆ. ಹೇ ಹಾಯ್ ತನ್ ಎಂದು ಹೇಳಲು ತನ್ಮಯ್, ಏ ರೂಹಿ ಎಷ್ಟು ಸರಿ ಹೇಳಿದ್ದೀನಿ ನನ್ನನ್ನು ತನ್ ಮನ್ ಅಂತ ಎಲ್ಲ ಕರಿಬೇಡ ಅಂತ, ಆದರೂ ಅರ್ಥನೇ ಮಾಡ್ಕೊಳ್ಳಲ್ಲ ನೀನು ಎಂದು ರೂಹಿಗೆ ತನ್ಮಯ್ ಹೇಳುತ್ತಾನೆ. ರೂಹಿ, ಏ ಅರ್ಥ ಮಾಡ್ಕೊಳ್ಳೋ ತನ್, ನಾನು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತೀನಿ ಅಂತ, ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಎಂದು ಹೇಳುತ್ತಾಳೆ. ತನ್ಮಯ್, ಓ ಹೌದಾ, ಹಾಗಾದರೆ ನನಗೋಸ್ಕರ ಒಂದು ಕೆಲಸ ಮಾಡ್ತೀಯಾ, ನೋಡೇ ಬಿಡ್ತೀನಿ ನೀನು ನನ್ನನ್ನು ಎಷ್ಟು ಇಷ್ಟಪಡ್ತೀಯಾ ಅಂತ ಹೇಳುತ್ತಾನೆ. ಅವಳು ಸರಿ ಎಂದು ಹೇಳುತ್ತಾಳೆ. ನೋಡು ರೂಹಿ, ನೀನು ನನ್ನನ್ನು ನಿಜವಾಗ್ಲೂ ಇಷ್ಟಪಡೋದೇ ಆದರೆ ನಮ್ಮ ನ್ಯೂ ಬಾಸ್ ಬಂದಿದ್ದಾರಲ್ಲ ಅನಯ, ಅವರನ್ನು ನಮ್ಮ ಸಮಯ ಇದಾನಲ್ಲ ಅವನಿಗೆ ಹೆಂಗಾರ ಮಾಡಿ ಸೆಟ್ ಮಾಡಿಕೊಡು ಆಯಿತಾ, ಆಗ ಒಪ್ಕೊತೀನಿ ನೀನು ನನ್ನನ್ನು ನಿಜವಾಗ್ಲೂ ಪ್ರೀತಿ ಮಾಡ್ತೀಯಾ ಎಂದು ಹೇಳುತ್ತಾನೆ. ಅವನ ಮಾತು ಕೇಳಿ ರೂಹಿ, ಲೋ ತನ್, ನೀನೇನು ಹೇಳ್ತಿದೀಯಾ, ನಿನಗೇನು ತಲೆ ಕೆಟ್ಟಿದೀಯಾ, ಅವನನ್ನು ನಾನು ಹೇಗೆ ಸಮಯಗೆ ಸೆಟ್ ಮಾಡಲಿ, ಸಮಯಗೆ ಗೊತ್ತಾದರೆ ನಮ್ಮ ತಿಥಿ ಮಾಡ್ತಾನೆ ಎನ್ನಲು ತನ್ಮಯ್, ಏ ಹಾಗೇನಾಗಲ್ಲ ರೂಹಿ, ನೀನು ಅವರಿಬ್ಬರನ್ನ ಸೆಟ್ ಮಾಡಿದ್ರೆ ನಾನು ನಿನ್ನ ಲವ್ ಪ್ರಪೋಸಲ್ಗೆ ಒಪ್ಪಿಗೆ ಕೊಡ್ತೀನಿ ಎನ್ನುತ್ತಾನೆ. ರೂಹಿ ಒಂದು ಕ್ಷಣ ಯೋಚನೆಗೆ ಬಿದ್ದರು. ಯೋಚಿಸಿ ನಂತರ ಸರಿ ಡೀಲ್ ಇನ್, ಒಂದು ತಿಂಗಳಲ್ಲಿ ಸಮಯ್ ಮತ್ತು ಸಮಯ್ ಮತ್ತು ನಮ್ಮ ನ್ಯೂ ಬಾಸ್ ಲವ್ ಮಾಡೋ ಥರ ನಾನು ಮಾಡಿಲ್ಲ ಅಂದರೆ ನಾನು ರೂಹಿನೇ ಅಲ್ಲ ಎಂದು ಹೇಳಿ ಅಲ್ಲಿಂದ ಹೋಗುತ್ತಾಳೆ. ತನ್ಮಯ್ ಮನದಲ್ಲೇ ನಕ್ಕು, ಹಾ ಬಿತ್ತು ಬಕ್ರ ಬಲೆಗೆ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡು ತನ್ನ ಕ್ಯಾಬಿನ್ನತ್ತ ಕೆಲಸ ಮಾಡುವ ಸಲುವಾಗಿ ಹೋಗುತ್ತಾನೆ. ರೂಹಿ ಅಲ್ಲಿಂದ ನೇರವಾಗಿ ಸಮಯ್ನ ಕ್ಯಾಬಿನ್ ಬಳಿ ಬಂದು ಕ್ಯಾಬಿನ್ ಡೋರ್ ನೋಕ್ ಮಾಡ್ತಾಳೆ. ಸಮಯ್ ಕಮಿಂಗ್ ಅನ್ನುತ್ತಲೇ ಒಳಬಂದ ರೂಹಿ ಗುಡ್ ಆಫ್ಟರ್ನೂನ್ ಸರ್ ಎಂದು ವಿಶ್ ಮಾಡುತ್ತಾಳೆ. ಅವನು ಮರಳಿ ವಿಶ್ ಮಾಡುತ್ತಾನೆ. ರೂಹಿ, ಏನು ಬಂದಿದ್ದು, ಏನಾದರೂ ಕೆಲಸ ಇದೆಯಾ ಎನ್ನುತ್ತಾನೆ. ಇಲ್ಲ ಸರ್, ಇವತ್ತು ಆಫೀಸ್ ತುಂಬ ನ್ಯೂ ಬಾಸ್ದೇ ಮಾತು ಸರ್ ಎಂದು ಹೇಳುತ್ತಾಳೆ. ಸಮಯ್, ಏನು ಹೇಳ್ತಿದೀಯಾ, ನನಗೇನು ಅರ್ಥ ಆಗ್ತಿಲ್ಲ ಅರ್ಥ ಆಗ್ತಿಲ್ಲ ಅಂತ ಹೇಳುತ್ತಾನೆ. ಅದು sir, new ma'am is very sexy and beautiful and hot ಅಲ್ವಾ ಸರ್, ಅವರು ತುಂಬ ಚೆನ್ನಾಗಿದ್ದಾರೆ, ಅದರಲ್ಲೂ ಅವರು ಆ ಸ್ಯಾರಿಯಲ್ಲಿ ತುಂಬ ಚೆನ್ನಾಗಿ ಕಾಣುತ್ತಿದ್ದರು ಮತ್ತು ನಮ್ಮ ಆಫೀಸ್ ಬಾಯ್ಸ್ ಎಲ್ಲ ಅವರನ್ನು ತಿನ್ನೋ ಥರ ನೋಡ್ತಿದ್ರು, ಬಿಟ್ಟರೆ ಅವರನ್ನು ಅಲ್ಲೇ ತಿಂದು ಮುಗಿಸ್ಬಿಡ್ತಿದ್ರು ಎಂದು ಹೇಳುತ್ತಾಳೆ.
ಸಮಯ್ಗೆ ಒಂದು ಕ್ಷಣ ಅನಯನೇ ಕಣ್ಣ ಮುಂದೆ ಬಂದ ಅನುಭವವಾಗುತ್ತದೆ. ಅವಳ ಆ ನೀಲಿ ನೀಲಿ ಕಣ್ಣುಗಳು ಅವನನ್ನು ಹೆಚ್ಚು ಅವಳನ್ನು ನೋಡುವಂತೆ ಸೆಳೆದದ್ದು. ತನ್ನ ತಲೆಯನ್ನು ಒದರಿ ಥೋ ನಾನೇನು ಯೋಚನೆ ಮಾಡ್ತಿದ್ದೀನಿ ಎಂದು ಮನದಲ್ಲೇ ಅಂದುಕೊಂಡು, Ruhi, what is this nonsense? ಅವರು ನಮ್ಮ ಬಾಸ್, ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತನಾಡಿ. ನಿಮಗೆ ಏನು ಕೆಲಸ ಇಲ್ಲ ಅಂದರೆ ಬೇರೆಯವರಿಗೂ ಕೆಲಸ ಇಲ್ಲ ಅಂದುಕೊಂಡಿದ್ದೀರಾ? ನನಗೆ ತುಂಬ ಕೆಲಸ. Now you leave me alone ಎಂದು ಹೇಳಿ ರೂಹಿಯನ್ನು ತನ್ನ ಕ್ಯಾಬಿನ್ನಿಂದ ಆಚೆ ಹೋಗುವಂತೆ ಹೇಳುತ್ತಾನೆ. ರೂಹಿ ಸಮಯ್ನ ಕ್ಯಾಬಿನ್ನಿಂದ ಆಚೆ ಬರುತ್ತಾಳೆ. ಬಂದು ಒಮ್ಮೆ ನಗುತ್ತಾ, ನೋಡ್ತಿರು ಸಮಯ್, ನಾನು ಹೇಗೆ ನಿನಗೂ ನಮ್ಮ ನ್ಯೂ ಬಾಸ್ ಅನಯಾಗೂ ಹೇಗೆ ಲವ್ ಆಗೋ ಹಾಗೆ ಮಾಡ್ತೀನಿ ಅಂತ. ಈ ರೂಹಿ ಒಂದು ಸರಿ ಡೀಲ್ ಮಾಡಿದ್ಮೇಲೆ ಮುಗೀತು, ಯಾವತ್ತೂ ಸೋಲುವ ಮಾತೇ ಇಲ್ಲ ಅಂದು ಹೇಳಿಕೊಂಡು ತಾನು ಕೆಲಸ ಮಾಡುವ ಜಾಗಕ್ಕೆ ಹೋಗುತ್ತಾಳೆ. ಇತ್ತ ಅನಯ, ಅಮೃತ, ಅಜಿತ್ ಅವರು ಅನಯನ ನ್ಯೂ ಮ್ಯಾನ್ಷನ್ಗೆ ಕರೆದುಕೊಂಡು ಬರುತ್ತಾರೆ. ಬಂದು ಕಾರ್ ಇಳಿಯುತ್ತಲೇ ಮನೆ ನೋಡಿ ಅನಯ, ಅಮೃತ ಆಶ್ಚರ್ಯದಿಂದ wow uncle, is very beautiful home ಎಂದು ಕಿರುಚುತ್ತಾ ಮನೆಯೊಳಗೆ ಮನೆ ನೋಡುವ ಸಲುವಾಗಿ ಓಡುತ್ತಾರೆ. ಮನೆಯೊಳಗೆ ಹೋಗಿ, ಏಕೆಂದರೆ ಇದಕ್ಕೂ ಮುಂಚೆ ಈ ಮನೆಗೆ ಅವಳು ಎಂದೂ ಬಂದಿರದ ಕಾರಣ ಅವಳಿಗೆ ಆ ಮನೆ ಮೊದಲ ಬಾರಿ ನೋಡಿ ತುಂಬ ಖುಷಿಯಾಗಿತ್ತು. ಅಂಕಲ್, ಇದಕ್ಕೂ ಮುಂಚೆ ನೀವ್ಯಾಕೆ ನನ್ನನ್ನು ಕರೆದುಕೊಂಡು ಬಂದಿರಲಿಲ್ಲ ಎಂದು ಕೇಳುತ್ತಾಳೆ. ಅಜಿತ್ ಅವರು ಅನಯನನ್ನು ಹತ್ತಿರ ಕರೆದು, ಅನಯ, ನೀನು ಒಂಬತ್ತು ವರ್ಷ ಇರುವಾಗ ಈ ಮನೆಯನ್ನು ನಿನ್ನ ತಂದೆ ತಾಯಿ ಪರ್ಚೇಸ್ ಮಾಡಿದರು. ಈ ಮನೆಯಲ್ಲಿ ನಿನ್ನ ಹದಿನೆಂಟನೇ ವರ್ಷದ ಬರ್ತಡೆಗೆ ಸರ್ಪ್ರೈಸ್ ಕೊಡೋಕ್ಕೋಸ್ಕರ ಕಾಯ್ತಿದ್ರು. ಆದರೆ ಏನು ಮಾಡೋಕ್ಕಾಗುತ್ತೆ ಅನಯ, ಎಲ್ಲ ಆ ದೇವರ ವಿಧಿಲಿಖಿತ. ಅವರನ್ನು ನಿಮ್ಮ ನಿನ್ನ ಹದಿನೆಂಟು ವರ್ಷದ ಬರ್ತಡೇ ತನಕ ಇರೋ ತನಕ ಆ ದೇವರು ಬಿಡಲೇ ಇಲ್ಲ. ಆದರೆ ಅನಯ, ನಿನಗೀಗ ಹತ್ತೊಂಬತ್ತು ವರ್ಷ. ನಿನ್ನ ತಂದೆ ತಾಯಿ ಆಸೆ ಇದ್ದಿದ್ದು ನೀನು ಹದಿನೆಂಟು ವರ್ಷಕ್ಕೆ ಈ ಮನೆಗೆ ಬರಬೇಕು ಎಂದು. ಆದರೆ ಏನು ಮಾಡುವುದು ಅನಯ, ನಿನ್ನ ಹದಿನೆಂಟನೇ ವರ್ಷದ ಬರ್ತಡೆಯಲ್ಲಿ ನಾನು ಇಂಡಿಯಾದಲ್ಲಿ ಇರದ ಕಾರಣ ಈ ಕೆಲಸ ಮಾಡಲಾಗಲಿಲ್ಲ. ಆದರೇನಂತೆ, ಈಗ ನೀನು ಈ ಮನೆಗೆ ಬಂದಿದ್ದೀಯಲ್ಲ ಎಂದು ಹೇಳುತ್ತಾರೆ. ಮತ್ತೆ ಅಜಿತ್, ಹೋಗಲಿ ಬಿಡು, ಈಗ ಏನು ತುಂಬ ಲೇಟ್ ಆಗಿಲ್ಲ, ನಿನಗೀಗ ಇನ್ನೂ ಹತ್ತೊಂಬತ್ತು ವರ್ಷ ಅಷ್ಟೇ. ನಿನ್ನ ತಂದೆ ತಾಯಿ ಆಸೆ ಈಡೇರಿಸಲು ಒಂದು ವರ್ಷ ಲೇಟಾಗಿದೆ. ಅದಕ್ಕೆ ನಿನ್ನ ತಂದೆ ತಾಯಿ ಬಳಿ ಆಲ್ರೆಡಿ ಕ್ಷಮೆ ಕೇಳಿದ್ದೇನೆ ಎಂದು ಹೇಳುತ್ತಾರೆ. Anaya, uncle, I am sorry uncle, ನನ್ನಿಂದ ನಿಮಗೆ ತುಂಬ ಕಷ್ಟ ಅಲ್ವಾ ಎಂದು ಹೇಳುತ್ತಾಳೆ. ಒಂದು ಕೊಡ್ತೀನಿ ನೋಡು, ನೀನು ನನ್ನ ಮಗಳಿದ್ದಾಗೆ ಅಲ್ವಾ ಅನಯ, ಒಬ್ಬ ತಂದೆ ತನ್ನ ಮಗಳಿಗೋಸ್ಕರ ಮಾಡಿದರೆ ಅದರಲ್ಲಿ ತೊಂದರೆ ಏನು ಬಂತು ಎಂದು ಹೇಳುತ್ತಾರೆ. ಆಗಲೇ ಅನಯನ ಕಣ್ಣಿನಿಂದ ಸಣ್ಣ ಹನಿ ಬಂದು ಅಜಿತ್ ಕೈ ಮೇಲೆ ಬೀಳುತ್ತದೆ. ಅನಯ, don't CRY ಎಂದು ಸಮಾಧಾನ ಮಾಡುತ್ತಾರೆ. ಅಮೃತ ಕೂಡ ಅನಯನನ್ನು ಸಮಾಧಾನ ಮಾಡಿ ಅವಳನ್ನು ನಗಿಸುತ್ತಾ ನಗಿಸುವಲ್ಲಿ ಸಫಲಲಾಗಿ ಆಗುತ್ತಾಳೆ.
ಅನಯ ಒಂದೇ ಸಮನೆ ನಗಲು ಶುರು ಮಾಡುತ್ತಾಳೆ. ಅದನ್ನು ನೋಡಿದ ಅಜಿತ್ಗೆ ಕಣ್ಣಿನಿಂದ ಸಣ್ಣ ಹನಿಯೊಂದು ಜಾರಿ ಬೀಳುತ್ತದೆ. ಅಜಿತ್ಗೆ ಅವರ ತಂದೆ ತಾಯಿ ಇದ್ದಾಗ ಅವರ ಫ್ಯಾಮಿಲಿ ಇದ್ದದ್ದು ನೆನಪಿಗೆ ಬರುತ್ತದೆ. ಅದನ್ನು ನೆನೆಯುತ್ತಾ Anaya, Amrutha go to sleep, ನಾಳೆ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಬೇಕು ಎಂದು ಇದೆ, ಹೋಗಿ ಮಲ್ಕೊಳ್ಳಿ ಎಂದು ಹೇಳಿ ಅವರು ತಮ್ಮ ರೂಮ್ಗೆ ಹೋಗುತ್ತಾರೆ. ಅನಯ ಮತ್ತು ಅಮೃತ ಕೂಡ ಅವರ ರೂಮ್ಗೆ ಹೋಗಿ ಮಲಗುತ್ತಾರೆ. ಇತ್ತ ಸುನಂದ, ಸೌಮ್ಯ ಮತ್ತು ಕರಣ್ ಹೋಟೆಲ್ ಒಳಗೆ ಹೋಗಿ ಒಂದು ಪ್ರೈವೇಟ್ ಕ್ಯಾಬಿನ್ ಬುಕ್ ಮಾಡಿ ಅದರ ಒಳಗೆ ಹೋಗಿ ಕೂರುತ್ತಾರೆ. ಮಾಮ್, ನೀವು ಹೇಳುವಂತೆ ಅನಯ ಆಲ್ರೆಡಿ ಅಡ್ಮಿಷನ್ಗೆ ಬೆಂಗಳೂರಿಗೆ ಹೋಗಾಗಿದೆ. ಈಗ ನಾವೇನು ಮಾಡೋಕ್ಕೆ ಸಾಧ್ಯ? ಅವಳು ಹೋಗುವ ಮುಂಚೆ ಗೊತ್ತಿದ್ದರೆ ಏನಾದರೂ ಮಾಡಬಹುದಿತ್ತು ಅಲ್ವಾ ಮಾಮ್? ನೀವು ಈಗ ಹೇಳ್ತಾ ಇದ್ದೀರಾ, ನಾವು ತಾನೇ ಏನು ಮಾಡೋಕ್ಕಾಗತ್ತೆ ಅಂತ ಹೇಳುತ್ತಾಳೆ. ಆದರೆ ಈಗ ಏನು ಮಾಡುವುದು ಎಂದು ತಲೆ ಮೇಲೆ ಕೈ ಹೊತ್ತು ಕೂತ ತಾಯಿ ಮಗಳನ್ನು ನೋಡಿದ Karan, oh baby, you don't worry, ಈಗಲೂ ತುಂಬ ಲೇಟ್ ಏನೂ ಆಗಿಲ್ಲ, ಈವಾಗಲೂ ಅವಳನ್ನು ನಮ್ಮ ದಾರಿಗೆ ತರಬಹುದು ಎಂದು ಹೇಳಿ ಬೆಲ್ ಮಾಡುತ್ತಾನೆ. ಬೆಲ್ ಮಾಡಿದ್ದು ವೇಟರನ್ ವೇಟರ್ನ ಒಳಗಡೆ ಊಟ ಆರ್ಡರ್ ಮಾಡುವ ಸಲುವಾಗಿ ಕರೆಯುತ್ತಾನೆ. ತಕ್ಷಣ ವೇಟರ್ ಅವರ ಕ್ಯಾಬಿನ್ಗೆ ಬಂದು good evening sir and madam, please order ಮಾಡಿ ಎಂದು ಹೇಳುತ್ತಾನೆ. ಮೂವರು ಅವರಿಗೆ ಇಷ್ಟವಾಗುವ ಎಲ್ಲ ಐಟಮ್ಸ್ ಆರ್ಡರ್ ಮಾಡುತ್ತಾರೆ. ಆರ್ಡರ್ ಮಾಡಿ ಹದಿನೈದು ಹದಿನೈದು ನಿಮಿಷಕ್ಕೆ ಆರ್ಡರ್ ಮಾಡಿದ ಎಲ್ಲ ಐಟಮ್ಸ್ಗಳು ಅವರ ಟೈ ಡೈನಿಂಗ್ ಟೇಬಲ್ ಮೇಲೆ ಬಂದು ಇರುತ್ತದೆ. ಊಟದ ಸ್ಮೆಲ್ ನೋಡುತ್ತಲೇ ಮೂವರು ತಡ ಮಾಡದೆ ಊಟ ಮಾಡಲು ಶುರು ಮಾಡುತ್ತಾರೆ. ಊಟ ತುಂಬ ರುಚಿಯಾಗಿದ್ದ ಕಾರಣ ಒಂದೇ ಸಮ ಊಟ ಮಾಡುತ್ತಾರೆ. ಸೌಮ್ಯ ಊಟ ಮಾಡುತ್ತಾ, ಮಾಮ್, ನಾವು ಲಂಡನ್ನಲ್ಲಿ ಈ ಊಟ ಎಲ್ಲ ತುಂಬ ಮಿಸ್ ಮಾಡಿಕೊಂಡೆ ಮಾಮ್ ಎಂದು ಹೇಳುತ್ತಾಳೆ. ಕರಣ್ ಕೂಡ, ನಾನು ತುಂಬ ಮಿಸ್ ಮಾಡಿಕೊಂಡೆ ಅಕ್ಕ, ಅಲ್ಲಿನ ಪಿಜ್ಜಾ ಬರ್ಗರ್ ತಿಂದು ಸಾಕಾಗಿದೆ, I love Indian food ಎಂದು ಹೇಳಿಕೊಂಡು ಎಲ್ಲ ಊಟ ಖಾಲಿ ಮಾಡಿ ಬಿಲ್ ಬಿಲ್ ಪೇ ಮಾಡಿ ಮೂವರು ತಮ್ಮ ಕಾರ್ ಬಳಿ ಬಂದು ಕಾರ್ನಲ್ಲಿ ಕೂತು ಚಿಕ್ಕಮಗಳೂರಿನತ್ತ ಹೋಗುತ್ತಾರೆ. ಕತೆ ಕತೆ ಮುಂದುವರಿಯುವುದು. Please like, subscribe and share your.